1J ಯಾರ್ದೋ ಹಕ್ಕನ್ನ ಕಸಿದುಕೊಳ್ತಕ್ಕಂಥದ್ದು, ಇನ್ನೊಬ್ಬರ ಅನ್ನವನ್ನ ಕಸಿದುಕೊಳ್ತಕ್ಕಂಥ ಕೆಲಸ ಅಲ್ಲ ಅದು. ನಮ್ಮ ಪ್ರಾತಿನಿಧ್ಯ ಈ ರಾಜ್ಯದ ಆಡಳಿತದಲ್ಲಿ ನಾವು ಕೇಳಿರ್ತಕ್ಕಂಥದ್ದು, ನಮಗೆ ಅಂತ ಒಂದಿಷ್ಟು ಪ್ರಾತಿನಿಧ್ಯ ಇರಲಿ ಅಂತ. ಹಿಂದೇನಾಗ್ತಿತ್ತು, 1,000 ಜನ ಪ್ರೈಮರಿ ಸ್ಕೂಲ್ ಟೀಚರ್ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಅದರಲ್ಲಿ 900 ಜನ ಬೇರೆ ಭಾಗದವ್ರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ರು. ಒಂದು 100 ಜನ ಬಹಳ ಕಷ್ಟ ಆದ್ರೆ ಒಂದು 100 ಜನರಿಗೆ ಮಾತ್ರ ಅವಕಾಶ ಸಿಗ್ತಾ ಇತ್ತು. ಈಗೇನಾಗಿದೆ, 1000 ಜನ ನೇಮಕಾತಿ ಮಾಡಿದ್ರೆ 800 ಜನ ಕಡ್ಡಾಯವಾಗಿ ಕಲ್ಯಾಣ ಕರ್ನಾಟಕದವರಿಗೆ ತಗೋಬೇಕು. ಆ ಇನ್ನುಳಿದ 200 ಜನರಲ್ಲಿ ಕೂಡ ಮೆರಿಟ್ ನಲ್ಲಿ ನಾವು ಆಯ್ಕೆ ಆಗ್ತೀವಿ ಅಂತ ನಮ್ಮ ಪ್ರಶ್ನೆ ಇರೋದು. ಅದನ್ನ ನಾವು ಮೀಸಲಾತಿ ಅಲ್ಲ, ಮೆರಿಟ್ ನಲ್ಲಿ ನಾವು ಆಯ್ಕೆ ಆಗ್ತೇವೆ ಅಂತ. ಇವತ್ತು 800ರಿಂದ 900 ಜನ ನಾವು ಆಯ್ಕೆ ಆಗ್ತಾ ಇದ್ದೇವೆ. ಇದು 371J ಕಾರಣಕ್ಕೆ ನಮಗೆ ಸಿಕ್ಕಿರ್ತಕ್ಕಂಥ ಸೌಲಭ್ಯ. ಇದನ್ನ ವಿರೋಧ ಮಾಡ್ತಕ್ಕಂಥ ಬೆಳವಣಿಗೆ ಈ ರಾಜ್ಯದಲ್ಲಿ ನಡೀತಾ ಇದೆ. ಬೆಳವಣಿಗೆ ಪ್ರಾರಂಭ ಆಗಿರ್ತಕ್ಕಂಥದ್ದು KLE education society ಬೆಳಗಾವದವರು 2014ರಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ನಲ್ಲಿ ನಾವು 371J ಮೀಸಲಾತಿ ಕೊಡೋದಿಲ್ಲ ಅಂತ ಸ್ಟೇ ತಗೊಂಡಿದ್ದಾರೆ ಸರ್ ಧಾರವಾಡ ಹೈಕೋರ್ಟ್ನಲ್ಲಿ. ಯಾವಾಗ? 2014ರಲ್ಲಿ. ಯಾವ ಸರ್ಕಾರಗಳು ಕೂಡ ಅದನ್ನ ಇವತ್ತಿನ ತನಕ ಆಸ್ ಆನ್ ಟುಡೇ ವೆಕೆಂಟ್ ಮಾಡಕ್ ಹೋಗಿಲ್ಲ. ನಾವೇನು ಅವ್ರಿಗೆ ಉದ್ರಿ ಕೊಡ್ರಿ ಅಂತ ಕೇಳಿಲ್ಲ, ದುಡ್ಡು ಕೊಡೋದಿಲ್ಲ ಅಂತ ಕೇಳಿಲ್ಲ. ನಿಮ್ಮ ಮಕ್ಕಳು ಎಷ್ಟು ದುಡ್ಡು ಕೊಡ್ತಾರೋ, ಫೀಸ್ ಕೊಡ್ತಾರೆ, ಅಷ್ಟೇ ಫೀಸನ್ನ ನಾವು ಕೂಡ ಕೊಡ್ತೇವೆ. ಆದ್ರೂ ಕೂಡ ಅವ್ರು ಹೋಗಿ ಹೈಕೋರ್ಟ್ ನಲ್ಲಿ ಸ್ಟೇ ತಗೊಂಡ್ರು. ಅವ್ರದ್ದು ನೋಡಿ ಅದೇ ವರ್ಷ JSS medical college ಮೈಸೂರಿನವರು ಕೂಡ ಬೆಂಗಳೂರು ಹೈಕೋರ್ಟ್ ನಲ್ಲಿ ಸ್ಟೇ ತಗೊಂಡ್ರು. ಮಣಿಪಾಲ್ ಮೆಡಿಕಲ್ ಕಾಲೇಜ್ನವರು ಕೂಡ ಬೆಂಗಳೂರಲ್ಲಿ ಹೋಗಿ ಸ್ಟೇ ತಗೊಂಡ್ರು. ನಾವು ಏನೂ ಮಾಡ್ಲಿಲ್ಲ. 2014-15ರಲ್ಲಿ ಈ ಮೂರು ಮೆಡಿಕಲ್ ಕಾಲೇಜ್ನವರು ನಮ್ಮ ವಿರುದ್ಧ ಸ್ಟೇ ತಗೊಂಡಿದ್ದಾರೆ. ಅದು ಇವತ್ತಿಗೂ ಕೂಡ ಸ್ಟೇ ಕಂಟಿನ್ಯೂ ಇದೆ. ನಾವು ಅದನ್ನ ಕೇಳಲಿಕ್ಕೆ ಹೋಗ್ಲಿಲ್ಲ. ನಾವು ಕೇಳಲಿಲ್ಲ ಅಂತ ಹೇಳಿ ಏನಾಯ್ತು, ಕಳೆದ ವರ್ಷ ಇಲ್ಲಿ ರಾಯಚೂರಿನಲ್ಲಿರುವಂತಹ ನವೋದಯ ಮೆಡಿಕಲ್ ಹೇಳಿದ್ರು. ಎರಡು, ನಾನು ಕಲ್ಯಾಣ ಕರ್ನಾಟಕದವನು, ಎರಡೆರಡು ಅರ್ಜಿ ಹಾಕ್ಬೇಕು, ಎರಡೆರಡು ಫೀಸ್ ಕಟ್ಟಬೇಕು, ಎರಡೆರಡು ಎಕ್ಸಾಮ್ ಬರಿಬೇಕು, ಎರಡೆರಡು ರಿಸಲ್ಟ್ ಬರ್ತವೆ, ನನಗೆ ಎಲ್ಲಿ ಬೇಕಲ್ಲಿ ಸೇರ್ಬೇಕು ಅಂತ ಆದೇಶ ಮಾಡಿದ್ರು. ನಾಳೆ ಇವ್ರು ಏನ್ ಮಾಡ್ತಾರೆ, ನೀನು SCಗೊಂದು ಅರ್ಜಿ ಹಾಕು, ಜನರಲ್ ಮೆರಿಟಿಗೊಂದು ಹಾಕು, 2Bಗೊಂದು ಅರ್ಜಿ ಹಾಕು, ಜನರಲ್ ಮೆರಿಟಿಗೊಂದು ಅರ್ಜಿ ಹಾಕು. ಅತ್ಯಂತ ನಾಚಿಕೆಗೇಡಿನ ಸಂಗತಿ ಅಂದ್ರೆ ಆ ಮನುಷ್ಯ ಅವತ್ತು ಲಾ ಮಿನಿಸ್ಟ್ರು.
ಅದು ಅಲ್ಲಿಗೆ ಮುಕ್ತಾಯ ಆಗಲಿಲ್ಲ, ಹೋರಾಟ ಹಂಗೆ ಮುಂದುವರಿತು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ನಡೆದಿತ್ತು, ನಾವು ಗಲಾಟೆ ಮಾಡಿದೀವಿ. ಆ ಹೋಲ್ಡ್ ಅದನ್ನು ಕೂಡ ಹೋಲ್ಡ್ ಆಯ್ತು, ಅದು ಹಾಳಾಗೋಯ್ತು. ಆಮೇಲೆ ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ಫೆಬ್ರವರಿ 1, 2023ಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿಗೆ ಮತ್ತೊಬ್ಬರು ಚೇರ್ಮನ್ ಆದ್ರು, ಬಿ ಶ್ರೀರಾಮುಲು ಅಂತ, ಇಲ್ಲೇ ಬಳ್ಳಾರಿ ಅವರು. ಅವರು ಕ್ಯಾಬಿನೆಟ್ ಸಬ್ ಕಮಿಟಿಗೆ ಚೇರ್ಮನ್ ಆದ್ರು. ಅವರೊಂದು ಆದೇಶ ಮಾಡಿದ್ರು. ಇವತ್ತೇನು ಕೋರ್ಟ್ನಲ್ಲಿ ಪ್ರಶ್ನೆ ಆಗಿದೆ, ಫೆಬ್ರವರಿ 1, 2023ರ ಆದೇಶ, ಸರ್ಕಾರದ ಸುತ್ತೋಲೆ. ಅವರು ಏನು ಆದೇಶ ಮಾಡಿದ್ರು, ಎಚ್.ಕೆ. ಪಾಟೀಲ್ರು 16ರಲ್ಲಿ ಮಾಡಿರ್ತಕ್ಕಂಥ ಒಂದು ಪ್ಯಾರ, ಗೋವಿಂದ ಕಾರಜೋಳ 20ರಲ್ಲಿ ಮಾಡಿರ್ತಕ್ಕಂಥ ಒಂದು ಪ್ಯಾರ, ಮಾಧುಸ್ವಾಮಿ 22ರಲ್ಲಿ ಮಾಡಿರ್ತಕ್ಕಂಥ ಒಂದು ಪ್ಯಾರ, ಇವೆರಡೂ ಮಿಕ್ಸ್ ಮಾಡಿ, ಮೂರು ಮಿಕ್ಸ್ ಮಾಡಿ ಒಂದು ಸುತ್ತೋಲೆ ಹೊರಡಿಸಿದ್ರು. ಅವ್ರು ಹೇಳಿದ್ರು, ಈಗ ನಡೆಯುವಂತಹ ಎಲ್ಲಾ ನೇಮಕಾತಿಗಳಿಗೆ ಮೆರಿಟ್ನಲ್ಲಿ ಆಯ್ಕೆ ಮಾಡ್ರಿ, ಇನ್ನು ಮುಂದೆ ಎರಡೆರಡು ಅರ್ಜಿ ಕರೀರಿ ಅಂತ. ಅದು ಗೊಂದಲ ಆಯ್ತು. ರಾಮುಲು ಅವ್ರು ಯಾರು? ನಮ್ಮ ಭಾಗದವರು, ಕಲ್ಯಾಣ ಕರ್ನಾಟಕದವರು. ಅವರಿಂದ ಬೇಕಾದ್ರೂ ಮಾಡ್ತಾರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಇದರಿಂದ ಹೊರಗೆ ಬರಬಾರ್ದು. ಈ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿಯೂ ಇರಲಾರ್ದಂತಹ ಸಮಸ್ಯೆ ಕೊಪ್ಪಳ ಜಿಲ್ಲೆಯಲ್ಲಿದೆ. ನನಗೆ ಬಹಳ ಆಶ್ಚರ್ಯ ಆಗಿರ್ತಕ್ಕಂಥದ್ದು, ಇಲ್ಲಿಯ ಜನಪ್ರತಿನಿಧಿಗಳು ಕಳೆದ 8 ತಿಂಗಳಿಂದ ಯಾಕೆ ಸುಮ್ಮನಿದ್ದಾರೆ ಅಂತ ನನಗೆ ಅರ್ಥ ಆಗಿಲ್ಲ. 8 ತಿಂಗಳಾಯ್ತು, ಒಂದು ಸಮಸ್ಯೆ ಸೃಷ್ಟಿಯಾಗಿದೆ ಇಲ್ಲಿ. ಏನಂದ್ರೆ, ನಮ್ಮ ಮಕ್ಕಳು ಆರ್ಟಿಕಲ್ 371Jಗೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕ್ಲೇಮ್ ಮಾಡಿ ಅಸಿಸ್ಟೆಂಟ್ ಕಮಿಷನರ್ಗೆ ತಹಶೀಲ್ದಾರ್ ಮೂಲಕ ಅರ್ಜಿ ಹಾಕಿದ್ರೆ, ಆ ಅಸಿಸ್ಟೆಂಟ್ ಕಮಿಷನರ್ ಹೇಳ್ತಾರೆ, 2020, 2002ರದ್ದು ದಾಖಲೆ ತಂದು ಕೊಡ್ರಿ, ನಾನು ಕೊಡ್ತೇನೆ, ಇಲ್ಲಾಂದ್ರೆ ಇಲ್ಲ ಅಂತ ರಿಜೆಕ್ಟ್ ಮಾಡಿದ್ದಾರೆ ಸರ್. ಸಾವಿರಾರು ರಿಜೆಕ್ಟ್ ಆಗಿದ್ದಾವೆ, ಒಂದೆರಡಲ್ಲ. ಇಲ್ಲೇ ಮಕ್ಕಳನ್ನ ಕೇಳ್ರಿ, ಅರ್ಧ ಮಕ್ಕಳದ ಅರ್ಜಿ ರಿಜೆಕ್ಟ್ ಆಗಿರ್ತವೆ. ನಾನು 1ರಿಂದ 10ನೇ ತರಗತಿವರೆಗೆ ಇಲ್ಲಿ ಓದಿದ್ದೇನೆ. ಓದಿದ ಮೇಲೆ ನಮ್ಮ ತಂದೆ ತಾಯಿಯ ವಾಸದ ದಾಖಲೆ ಕೊಡ್ತೇನೆ, ನನಗ 371J ಕೊಡಬೇಕು. ಕಲ್ಯಾಣ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕೂಡ ಆ ರೀತಿ 2002ರ ದಾಖಲೆ ಕೇಳಿದ ಇತಿಹಾಸ ಇಲ್ಲ. ಇಲ್ಲಿ ಮಾತ್ರ ಯಾಕೆ ಕೇಳ್ತಾ ಇದ್ದಾರೆ ಅಂತ ನನಗೆ ಇವತ್ತಿನ ತನಕ ಅರ್ಥ ಆಗಿಲ್ಲ. ನಾನು ಅವ್ರ AC ಅವರಿಗೆ ಮಾತಾಡಿದೆ, ಇಲ್ರಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ತಗೊಳ್ತಾರೆ ಅಂತ. ನಮ್ಮ ದೇಶದ ಕಾನೂನು ಏನ್ ಹೇಳ್ತದೆ ಅಂದ್ರೆ, 10 ಜನ ಅಪರಾಧಿಗಳು ಬಿಡುಗಡೆ ಆದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅಂತ ನ್ಯಾಯಾಲಯ ಹೇಳ್ತದೆ, ದೇಶದ ಕಾನೂನು ಹೇಳ್ತದೆ. ಇಲ್ಲೇನಾಗ್ತಾ ಇದೆ, ಯಾವನೋ ಒಬ್ಬನ್ ಸುಳ್ಳು ಸರ್ಟಿಫಿಕೇಟ್ ತಗಂತಾನಂತೇಳಿ ಈ ರಾಜ್ಯದ, ಈ ಪ್ರದೇಶದ ಸಾವಿರಾರು ಮಕ್ಕಳಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಇದನ್ನ ಯಾಕೆ ಸಹಿಸ್ಕೊಂಡು ಕೂತಿದ್ದೀರಿ ಅಂತ ಈ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ. ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಕೊಟ್ರೆ ಆ ಸ್ಟಡಿ ಸರ್ಟಿಫಿಕೇಟ್ ಜೊತೆಗೆ ನೀವು 371J ಕೊಡಬೇಕು ಅಂತ ನಮ್ಮ ರೂಲ್ಸ್ ಹೇಳ್ತದೆ. ಬಟ್ ಕೊಪ್ಪಳ ರೂಲ್ಸ್ ಬೇರೆನೇ ಹೇಳ್ತದೆ. ಇದು ಬದಲಾವಣೆ ಆಗಬೇಕಾದಂತದ್ದು. ಕೊಪ್ಪಳದಲ್ಲಿ ಒಂದು ಹೊಸ ರೂಲ್ಸ್ ಮಾಡ್ಕೊಂಡಿದ್ದಾರೆ, ಇದು ಬದಲಾವಣೆ ಆಗಬೇಕಾದಂತ ಅವಶ್ಯಕತೆ ಇದೆ.